ಖ್ಯಾತ ನಟಿ Nayanthara ಅವರು ಪ್ರಮುಖ ಪಾತ್ರದಲ್ಲಿ ನಟಿಸಿರುವ ತಮಿಳು ಚಿತ್ರ ಅನ್ನಪೂರ್ಣಿಯನ್ನು ನೆಟ್ಫ್ಲಿಕ್ಸ್ ತನ್ನ ಪ್ಲಾಟ್ಫಾರ್ಮ್ನಿಂದ ತೆಗೆದುಹಾಕಿದೆ. ಡಿಸೆಂಬರ್ ಒಂದಕ್ಕೆ ಥಿಯೇಟರ್ಗಳಲ್ಲಿ ಬಿಡುಗಡೆಯಾಗಿದ್ದ ಈ ಚಿತ್ರ ಡಿಸೆಂಬರ್ ಇಪ್ಪತ್ತೊಂಬತ್ತಕ್ಕೆ ನೆಟ್ಫ್ಲಿಕ್ಸ್ನಲ್ಲಿ ಬಿಡುಗಡೆಯಾಗಿತ್ತು. ಆದರೆ ಒಟಿಟಿಯಲ್ಲಿ ಬಿಡುಗಡೆಯಾದ ವಾರದೊಳಗೆ ಚಿತ್ರದ ವಿರುದ್ಧ ವಿಶ್ವ ಹಿಂದೂ ಪರಿಷತ್ ಸಹಿತ ಹಿಂದುತ್ವ ಸಂಘಟನೆಗಳು ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದವು. ಹಿಂದೂ ಐಟಿ ಸೆಲ್ ಎಂಬ ಹೆಸರಿನ ಸಂಘಟನೆಯ ರಮೇಶ್ ಸೋಲಂಕಿ ಎಂಬಾತ ಚಿತ್ರ ಹಿಂದೂ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತಂದಿದೆ ಎಂದು ದೂರು ದಾಖಲಿಸಿದ್ದಾನೆ. ಅದರಲ್ಲಿ ನಟಿ Nayanthara, ಚಿತ್ರದ ನಿರ್ದೇಶಕ ಹಾಗೂ ಲೇಖಕ ನಿಲೇಶ್ ಕೃಷ್ಣ, ನಿರ್ಮಾಪಕರಾದ ಜತಿನ್ ಸೇಥಿ, ಆರ್ ರವೀಂದ್ರನ್, ಪುನೀತ್ ಗೋಯಂಕ, ಜೀ ಸ್ಟುಡಿಯೋಸ್ ಹಾಗೂ ನೆಟ್ಫ್ಲಿಕ್ಸ್ ಇಂಡಿಯಾದ ಮುಖ್ಯಸ್ಥೆ ಮೋನಿಕಾ ಶೇರ್ಗಿಲ್ ಅವರ ವಿರುದ್ಧ ದೂರು ದಾಖಲಿಸಲಾಗಿದೆ. ಚಿತ್ರದ ನಿರ್ಮಾಪಕರಲ್ಲಿ ಒಬ್ಬರಾದ ಜೀ ಸ್ಟುಡಿಯೋಸ್ ಈ ಬಗ್ಗೆ ವಿಶ್ವ ಹಿಂದೂ ಪರಿಷತ್ಗೆ ಪತ್ರ ಬರೆದು ಕ್ಷಮೆಯಾಚಿಸಿದೆ ಹಾಗೂ ಆಕ್ಷೇಪಾರ್ಹ ಎಂದು ವಿಶ್ವ ಹಿಂದೂ ಪರಿಷತ್ ಹೇಳಿರುವ ಭಾಗಗಳನ್ನು ಕಟ್ ಮಾಡಿದ ಬಳಿಕವೇ ಯಾವುದೇ ಒಟಿಟಿಯಲ್ಲಿ ಬಿಡುಗಡೆ ಮಾಡುವುದಾಗಿಯೂ ಹೇಳಿದೆ. ಬ್ರಾಹ್ಮಣ ಸಮುದಾಯದ ಮಹತ್ವಾಕಾಂಕ್ಷಿ ಯುವತಿಯೊಬ್ಬಳು ಖ್ಯಾತ ಶೆಫ್ ಆಗಲು ಪ್ರಯತ್ನಿಸುವ ಕತೆ ಇರುವ ಚಿತ್ರವಿದು. ಆದರೆ ಈ ಚಿತ್ರದಲ್ಲಿ ರಾಮ ಮಾಂಸಾಹಾರ ಸೇವಿಸಿದ್ದ ಎಂದು ಹೇಳಲಾಗಿದೆ. ಅರ್ಚಕನ ಪುತ್ರಿಯಾಗಿರುವ ನಾಯಕಿಗೆ ಮುಸ್ಲಿಂ ಮಿತ್ರನಿದ್ದಾನೆ. ನಾಯಕಿ ಒಳ್ಳೆಯ ಬಿರಿಯಾನಿ ಮಾಡಲು ತಲೆಗೆ ಹಿಜಾಬ್ ಹಾಕಿ ನಮಾಜ್ ಮಾಡ್ತಾಳೆ. ಇವೆಲ್ಲ ಲವ್ ಜಿಹಾದನ್ನ ಪ್ರೋತ್ಸಾಹಿಸುತ್ತವೆ ಎಂದು ಹಿಂದುತ್ವ ಸಂಘಟನೆಗಳ ಆಕ್ಷೇಪ. ಅದರ ಜೊತೆಗೆ ಸಂಘ ಪರಿವಾರದ ಮೀಡಿಯಾಗಳು, ಬಿಜೆಪಿ ಮುಖಂಡರು ಸೇರಿಕೊಂಡು ಚಿತ್ರದ ವಿರುದ್ಧ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ಆಕ್ರೋಶ ವ್ಯಕ್ತವಾಗುತ್ತಿದೆ. ರಾಮನನ್ನ ಅವಹೇಳನ ಮಾಡಲಾಗಿದೆ, ಮತಾಂತರವನ್ನ ಪ್ರೋತ್ಸಾಹಿಸಲಾಗಿದೆ, ಹಿಂದೂ ಭಾವನೆಗಳಿಗೆ ಧಕ್ಕೆ ತರಲಾಗಿದೆ ಇತ್ಯಾದಿ ಆರೋಪಗಳನ್ನು ಮಾಡಲಾಗುತ್ತಿದೆ. ವಿಶೇಷ ಅಂದ್ರೆ ಈ ಸಿನಿಮಾ ಮೊದಲು ಡಿಸೆಂಬರ್ ಒಂದಕ್ಕೆ ಥಿಯೇಟರ್ಗಳಲ್ಲಿ ಬಿಡುಗಡೆಯಾಗಿದೆ. ಅಂದ್ರೆ ಚಿತ್ರ ಸೆನ್ಸರ್ ಬೋರ್ಡ್ ಅಂತ ನಾವೆಲ್ಲ ಕರೆಯೋ ಸೆಂಟ್ರಲ್ ಬೋರ್ಡ್ ಆಫ್ ಫಿಲ್ಮ್ ಸರ್ಟಿಫಿಕೇಶನ್ನಿಂದ ಪಾಸಾಗಿಯೇ ಬಂದು ಆಮೇಲೆ ಬಿಡುಗಡೆಯಾಗಿದೆ. ಸೆನ್ಸರ್ ಬೋರ್ಡ್ನ ಅಧ್ಯಕ್ಷರು ಬಿಜೆಪಿ ಹಾಗೂ ಮೋದಿಯವರ ಆಪ್ತ ಚಿತ್ರ ಸಾಹಿತಿ ಪ್ರಸೂನ್ ಜೋಶಿ. ಬಿಜೆಪಿ ಹಾಗೂ ಮೋದಿಯವರ ಕಟ್ಟರ್ ಅಭಿಮಾನಿ ವಿವೇಕ್ ಅಗ್ನಿಹೋತ್ರಿ ಕೂಡ ಬೋರ್ಡ್ನಲ್ಲಿ ಸದಸ್ಯರು. ಚಿತ್ರವನ್ನ ಸಂಪೂರ್ಣ ನೋಡಿ ಬಿಡುಗಡೆಗೆ ಹಸಿರು ನಿಶಾನೆ ತೋರಿಸಿರುವ ಪ್ರಸೂನ್ ಜೋಶಿ ನೇತೃತ್ವದ ಸೆನ್ಸರ್ ಬೋರ್ಡ್ ಯಾಕೆ ಚಿತ್ರದ ಬಗ್ಗೆ ಯಾವುದೇ ಆಕ್ಷೇಪ ವ್ಯಕ್ತಪಡಿಸಿಲ್ಲ ಎಂಬ ಪ್ರಶ್ನೆ ಇದೆ. ಅವರಿಗೆ ಇದರಲ್ಲಿ ಅಂತಹ ಯಾವುದೇ ಆಕ್ಷೇಪಾರ್ಹ ಅಂಶಗಳು ಕಾಣಲಿಲ್ಲ ಯಾಕೆ? ಭಾರತದಲ್ಲಿ ಸೋಷಿಯಲ್ ಮೀಡಿಯಾಗಳ ಮೇಲೆ ನಿಯಂತ್ರಣ ಹೇರಲು ನಾನಾ ಕಸರತ್ತು ನಡೆಯುತ್ತಿರುವಂತೆಯೇ ಒಟಿಟಿ ಪ್ಲಾಟ್ಫಾರ್ಮ್ಗಳ ಮೇಲೂ ಪರೋಕ್ಷ ಒತ್ತಡವಿದೆ ಎಂಬುದು ಈಗ ಎಲ್ಲರಿಗೂ ಗೊತ್ತಿರುವ ವಿಷಯ. ಕಳೆದ ನವೆಂಬರ್ನಲ್ಲಿ ವಾಷಿಂಗ್ಟನ್ ಪೋಸ್ಟ್ ಈ ಬಗ್ಗೆ ಒಂದು ವಿವರವಾದ ವರದಿಯನ್ನು ಪ್ರಕಟಿಸಿತ್ತು. ಅಮೆಜಾನ್ ಪ್ರೈಮ್ ವಿಡಿಯೋ ಹಾಗೂ ನೆಟ್ಫ್ಲಿಕ್ಸ್ ತರದ ಒಟಿಟಿಗಳಲ್ಲಿ ಏನು ಬರಬೇಕು, ಏನು ಬರಬಾರದು ಎಂಬುದರ ಬಗ್ಗೆ ನಿರ್ಧರಿಸಲು ಆ ವೇದಿಕೆಗಳಿಗೆ ಕ್ರಿಮಿನಲ್ ಕೇಸುಗಳು ಹಾಗೂ ಸಾರ್ವಜನಿಕ ಒತ್ತಡ ತಂತ್ರವನ್ನು ಭಾರತದಲ್ಲಿ ಬಳಸಲಾಗುತ್ತಿದೆ ಎಂದು ಹೇಳಲಾಗಿತ್ತು.